ಎಸ್, ಈ ಬಾರಿ ನೀವು ನೋಡಿದರೆ ಆ್ಯಕ್ಚುಲಿ ಮನೆಯ ಕ್ಯಾಪ್ಟನ್ ಯಾರಾಗ್ತಾರೋ ಅವರು ಫೈನಲ್ಗೆ ತಲುಪ್ತಾರೆ ಅಂದ್ಬಿಟ್ಟು ಬಿಗ್ ಬಾಸು ಅನೌನ್ಸ್ ಮಾಡ್ತಾರೆ. ಎಸ್, ಅನೌನ್ಸ್ ಮಾಡಿದಾಗ ಆ್ಯಕ್ಚುಲಿ ಫೈನಲ್ಗೆ ತಲುಪೋಕೆ, ಅಂದರೆ ಕ್ಯಾಪ್ಟನ್ ಆಗೋಕ್ಕೆ 4 ಜನ ಸೆಲೆಕ್ಟ್ ಆಗಿರ್ತಾರೆ. ನೀವು ನೋಡಿರ್ತೀರ, ಕಾರ್ತಿಕ್ಕು, ವಿನಯ್, ಸಂಗೀತ ಮತ್ತು ತುಕಾಲಿ ಅವರು. ಆದರೆ ನಮ್ಮ ಬಿಗ್ ಬಾಸ್ ಅವರು ನಮ್ಮ ಸಂಗೀತ ಅವರಿಗೆ, ನೀವು ಇಬ್ಬರನ್ನು ಕ್ಯಾಪ್ಟನ್ಸಿ ಓಟದಿಂದ ದೂರ ಇಡೋಕ್ಕೆ ಯಾರನ್ನು ಬಯಸ್ತೀರಾ ಅಂತ ಕೇಳಿದಾಗ ನಮ್ಮ ಸಂಗೀತ ಅವರು ಆರಾಮಾಗಿ ನಮ್ಮ ಕಾರ್ತಿಕ್ಕು ಮತ್ತು ವಿನಯನ್ನ ಸೈಡಿಗೆ ಸರಿಸ್ಬಿಡ್ತಾರೆ. ಇನ್ನು ಕ್ಯಾಪ್ಟನ್ ಆಗೋಕ್ಕೆ ಈ ವಾರ ಉಳ್ಕೊಂಡಿರ್ತಕ್ಕಂಥವ್ರು ಇಬ್ಬರು, ಒಂದು ಸಂಗೀತ, ಇನ್ನೊಂದು ತುಕಾಲಿಯವರು. ಎಸ್, ಇವರಿಬ್ಬರಿಗೆ ನಮ್ಮ ಬಿಗ್ ಬಾಸ್ ಏನು ಮಾಡ್ತಾರೆ, ಒಂದು ಟಾಸ್ಕನ್ನು ಕೊಡ್ತಾರೆ. ಎಸ್, ಈ ರೀತಿ ಒಂದು ತವಾದ ರೀತಿ ಹಿಂಗೆ ಎಳ್ಕೊಂಡೋಗಿ ಬಾಲನ್ನು ಅಲ್ಲಿ ಒಂದು ಇದಕ್ಕಾಗ್ತಕ್ಕಂಥದ್ದು, ಬುಟ್ಟಿಗೆ ಹಾಕ್ತಕ್ಕಂಥದ್ದು ಫಸ್ಟ್ ಟಾಸ್ಕು. ಅದನ್ನು ತಗೊಂಡೋಗ್ಬಿಟ್ಟು ಗೋಲ್ ಒಳಗಡೆ ಇದು ಮಾಡ್ತಕ್ಕಂಥದ್ದು ಎರಡನೇ ಟಾಸ್ಕು. ಅದರಲ್ಲಿ ಆ್ಯಕ್ಚುಲಿ 5ಕ್ಕೆ 5 ಬಾಲು ಕರೆಕ್ಟಾಗಿ ಹಾಕಿ ವಿನ್ ಆಗ್ತಕ್ಕಂಥದ್ದು ನಮ್ಮ ಸಂಗೀತ ಅವರು. ಎಸ್, ನಾವೆಲ್ಲ ತುಂಬ ಜನ ಅನ್ಕೊಬಿಟ್ಟಿದ್ವಿ, ಬಿಡು ಮಾರೆಯ ಸಂಗೀತ ಎಲ್ಲ ಆಗ್ತಾಳೆ. ಏನಂತಾರೆ ತುಕಾಲಿ ಆ್ಯಕ್ಚುಲಿ ಏನಂತಾರೆ, ಇವ್ರ ಜಗಳದಲ್ಲಿ ಅವನು ವಿನ್ ಆಗ್ಬಿಡ್ತಾನೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ವಿನ್ ಆಗ್ಬಿಡ್ತಾನೆ ಈ ಸರಿ, ಅವನೇ ಗ್ಯಾರಂಟಿ, ಕ್ಯಾಪ್ಟನ್ ಆಗ್ತಾನೆ, ಫೈನಲ್ಗೆ ತಲುಪ್ತಾನೆ. ವರ್ತೂರು ಸಂತೋಷ್ ಅಣ್ಣನೂ ಕೂಡ ಅದನ್ನೇ ಹೇಳ್ತಾಯಿದ್ರು, ನೀನು ಕ್ಯಾಪ್ಟನ್ ಆಗಿಬಿಟ್ಟು ಲಾಸ್ಟ್ ಫೈನಲ್ ತಲುಪ್ಬಿಡ್ತೀಯ ಕಣೋ ಅಂತ. ವಿಚಿತ್ರ ಅಂದರೆ ಒಂದೇ ಒಂದು ಬಾಲಲ್ಲಿ ಮಿಸ್ ಆಗ್ಬಿಟ್ಟ ತುಕಾಲಿ. ಅಂತೂ ಇಂತೂ ಕೊನೆಗೂ ಸಂಗೀತ ಕ್ಯಾಪ್ಟನ್ ಆಗಿ ಫೈನಲ್ಗೂ ಕೂಡ ತಲುಪ್ಬಿಟ್ಲು. ಎಸ್, ನೋಡೋಣ ಮುಂದೆ ಏನಾಗುತ್ತೆ.